ಕೇಳ್ತ್ರ ಯಾರ ಬಂದು ಮನೆ ಬಾಗಿಲಿಗೆ ನಮಗೆ ದುರ್ಗಾ ಸೋದರ ನಾವು ದೇವಸ್ಥಾನ ಕಟ್ತಿದ್ದೀವಿ, ಒಂದ್ ವೇಳೆ ನಾವೇನಾರ ದೇವಸ್ಥಾನ ಜಾಗ ಕೊಡಿ, ಆಯ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಯಾರು ದುಡ್ಡು ಕೊಟ್ರೆ ಏ ಗಲಾಟೆ ಮಾಡ್ಬಿಡ್ರಿ. ಯಾರ ಬಂದು ನಿಮ್ಮ ಮನೆಗಾಲಿ, ನಿಮ್ಮ ಆಫೀಸ್ಗಾಲಿ, ಇಲ್ಲ ಯಾವುದೋ ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ಇದರ ಶಾಸ್ತ್ರ ಹೇಳ್ತೀವಿ, ಕವಡೆ ಹಾಕ್ತೀವಿ, ಹುಷಾರಾಯ್ತಾ ಅಂತ ಯಾರು ಅಂದರೆ 1 ರೂಪಾಯಿ ದುಡ್ಡು ಯಾರಿಗೆ ಕೊಡ್ಕೊಡ್ದು ನೆನಪಿದ್ಯಾ? ದುರ್ಗಾ ಸ್ಥಳದಲ್ಲಿ ಯಾವತ್ತೂ ಯಾರು ನಾವು 1 ರೂಪಾಯಿ ದುಡ್ಡು ಕೇಳಲ್ಲ. ನಿಮಗೆ ಆಸೆ ಇದ್ದರೆ, ನಿಮಗೆ ಪ್ರೀತಿ ಇದ್ದರೆ ಕಾಣಿಕೆ ಡಬ್ಬಿ ತೋರಿಸಿ ನಿಮ್ಮ ಪ್ರೀತಿನ. ಇಲ್ಲ ಗೂಗಲ್ ಪೇ ಫೋನ್ ಪೇ ಮಾಡ್ತೀನಿ, ಇಲ್ಲಿ ಬಂದಾಗ ಲೈವಲ್ಲಿ ಇಲ್ಲಿ ಬಂದಾಗ ಮಾತ್ರ ಹೇಳ್ಬೇಕು. ಯಾರಿಗಾರು ಮಾಡೋ ಅವತ್ತು ಇಲ್ಲಿ ಯಾರ ನೋಡಿ ಹೇಳ್ತೀನಿ, ನಾವು ಅಂತನೇ ಮಾತ್ರ ಮಾಡ್ತೀವಿ ನಾವು. ತಲೆ ಕೆಡಿಸ್ಕೊಬೇಡಿ. ಲೇಟಾಗಿ ನಿಧಾನಕ್ಕೆ ಬಂದು ತಾಯಿನ ಬೇಡ್ಕೊಂಬನ್ನಿ. ಸಾಮಾನ್ಯವಾಗಿ 8 ಕಡೆಗೆ ಬಾಗಿಲಾಕಿರಲ್ಲ, 6 ಗಂಟೆ ಕ್ಲೋಸ್ ಆಗುತ್ತೆ. 8 ಕಡೆಗೆ ಬಾಗಿಲಾಗಿಲ್ಲ. ಯಾರ ಬಂದರೆ ದೂರಿಂದ ಬಂದಾದರೆ ಕಷ್ಟ ಇದ್ದಂತಕ್ಕಂಥ ದರ್ಶನ ತೋರಿಸ್ತಿತ್ತು, ತಲೆ ಕೆಡಿಸ್ಕೊಬೇಡಿ, ಗೊತ್ತಾಯ್ತಾ? 5 ಗಂಟೆ ಹೊಡ್ಕೊಂಡು ಗಾಡಿ ಹೊಡ್ಕೊಂಡು ಬರೋದು ಹೊಡ್ಕೊಂಬರೋ ಅವಶ್ಯಕತೆ ಇಲ್ಲ, ಗೊತ್ತಾಯ್ತಾ? ದಯವಿಟ್ಟು ನಿಧಾನಕ್ಕೆ ಬನ್ನಿ. ಆಮೇಲೆ ಏನು ಗೊತ್ತಾ, ಫಸ್ಟು ನಾನು ನನ್ನ ದೈವ ಬಿಟ್ಟು ಇಲ್ಲಿ ಬನ್ನಿ, ನಂಬಿಕೆಗೆ ಬನ್ನಿ. ಲೇಟ್ ಆಗುತ್ತಾನ ಬರಬೇಡಿ, ಲೇಟ್ ಆಗುತ್ತೆ ಇಲ್ಲಿ. ಯಾಕೆಂದ್ರೆ ಇಲ್ಲಿ ನೀವು ಒಂದೆಂಟಿ 1 ಗಂಟೆಗೆ ಡೈವರ್ಸ್ ಕೊಡ್ತೀರಿ, ಒಂದು ಮಗು ಸಾಕಲ್ಲ ಅಂತೀರಿ. ಇಲ್ಲಿ ನೂರಾರು ಜನ ಸಾಕ್ಬೇಕು ನಾವು, ಲೇಟ್ ಆಗೇ ಆಗುತ್ತೆ, ಆಯ್ತಾ? ಲೇಟ್ ಆಗುತ್ತೆ, ಲೇಟ್ ಆಗುತ್ತೆ ಅಂತಾರೋ ನಿಧಾನಕ್ಕೆ ಬನ್ನಿ, ಹುಷಾರಾಗುತ್ತಾ ಅಂತ ಅನ್ಬೇಡಿ, ನೋಡಿ ಹುಷಾರಾಗ್ತದೆ. ಇನ್ನೊಂದು ನಿಮಗೆ ಸೂಚನೆ ಏನಂದ್ರೆ, ಎಲ್ಲಿಂದಲೋ ಮೈ ಮೇಲೆ ಅಂತರ ಹಾಕೊಂಬಂದು ಈ ದೇವ್ರದ್ದು ಇನ್ನೊಂದು ದೇವ್ರದಲ್ಲಿ ಅಂತರಗಳು ಹಾಕಿದ ಅಂತರಗಳನ್ನ ಕಿತ್ತು ಇಲ್ಲೆಲ್ಲ ಕಟ್ಟೋಗ್ಬಾರ್ದು. ಯಾಕಂದ್ರೆ ಇದು ಹೆಣ್ದೇವ್ರು, ಇಲ್ಲಿ ಬಟ್ಟೆ ಬಿಟ್ಟು ಹೋಗ್ಬಾರ್ದು, ಗಲೀಜು ಮಾಡೋಗ್ಬಾರ್ದು, ಅರ್ಥ ಆಯ್ತಾ? ಈ ಅಂತರಗಳು ಕಿತ್ತಿ ಹಾಕೋದಾದ್ರೆ ಅಂತರಗಳಿಗೆ ಶಕ್ತಿ ದುಡ್ಡು ಕೊಟ್ಟು ಯಾವುದೇ ದೇವಸ್ಥಾನ ಅಂತರ ಆಗಲಿ, ನಿಮ್ಮ ನಿಮ್ಮ ಮನೆ ಬಾಗಿಲಿಗೋ ನಿಮ್ಮ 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 ಮನೆ ಪಕ್ಕ ಗಿಡಗಳಿಗೋ ಅಲ್ಲಿ ಕಟ್ಕೊಳ್ಳಿ. ಇಲ್ಲಿ ಏನು ಗಲೀಜು ಮಾಡೋಗ್ಬಾರ್ದು, ಏನು ಬಿಟ್ಟು ಹೋಗ್ಬಾರ್ದು. ನಿಮ್ಮಲ್ಲಿ ವಿನಂತಿ ಏನಂದ್ರೆ, ನಾವು ಯಾರನ್ನು ಬರ್ರಿ ಅನ್ನಲ್ಲ, ಯಾರು ಹೋಗ್ರಿ ಅನ್ನಲ್ಲ, ನಿಮ್ಗೆ ಇಚ್ಛೆ ಇದ್ರೆ ಬನ್ನಿ. ಹಾಕಿದ್ರೆ ಯೂಟ್ಯೂಬಲ್ಲಿ ನಾನಲ್ಲಿ ಹಾಕಿರೋದು ಎಲ್ಲ ಆಗ್ತದೆ. ಜನಗಳು ಕಷ್ಟದಲ್ಲಿ ಬನ್ನಿ ನೋಡಿ, ಅಲ್ಲಿ ಮಗು ಆತಂತೆ ಅಂತಾರೆ, ಬಂಗಾರ ಪೇಟೆ ಹೇಳ್ತಾರೆ, ಇಲ್ಲಿ ಕೆಲ್ಸಕ್ಕೆ ತಮ್ಮ ಹೇಳ್ತಾರೆ, ಅಲ್ಲಿ ಮಗು ಉಳ್ಕೊಂತೆ ಅಂತಾರೆ. ಇವೇ ನಾವು ಮಾಡಿದ ಪುಣ್ಯಗಳು. ನಿಮ್ಮ ಪುಣ್ಯ ಚೆನ್ನಾಗಿರ್ಬೇಕು, ನಿಮ್ಮ ನಂಬಿಕೆ ಚೆನ್ನಾಗಿರ್ಬೇಕು. ಮನುಷ್ಯನಿಗೆ ಯಾವತ್ತು ಪ್ರಥಮ ಬಾರಿ ಏನಂದ್ರೆ ಇಲ್ಲಿ ಪವಾಡ ಏನಂದ್ರೆ ನಿಮ್ಮ ನಂಬಿಕೆ ಇರಬೇಕು. ಎರಡನೇ ಪವಾಡ ಮೈ ಮೇಲೆ ಅಂತರ, ಇಲ್ಲಿ ಇಲ್ಲಿ ತೇರ್ತಾ ಪವಾಡ ನೋಡಿರ್ತೀರಿ, ನಿಮ್ಮ ಬಾಟಿ ಸುದ್ದಾರ ಬಾಟ್ಲಾಗಿಲ್ಲ ಅಂದ್ರೆ 10 ರೂಪಾಯಿ ಕೊಟ್ಟು ಬಾಟಿ ತೊಗೊಳ್ಳಿ. ಮೂರನೇ ಪವಾಡ ಹೆಂಗ್ ಗೊತ್ತಾ, ನಿಮ್ಮನೆ ಗಡಿಯಾರ ಟಿವಿ ಫೋಟೋ ಇಡಿ, ಯಾವ್ದವ್ರು ಮರಿ ಕಡಿ, ಕುರಿ ಕಡಿ, ಮಟನ್ ಕಡಿ, ಚಿಕನ್ ಕಡಿ ಅಂದಲ್ಲ, ಶುದ್ಧ ಬೆಳಗ್ಗೆ ಎದ್ದು ಮುಟ್ಟಿ ಕಂಡ ಮನೆ ಬಗ್ಗೆ ನೋಡೋ ಬದಲು ಫಸ್ಟ್ ತಾಯಿ ನಮ್ಮನ್ನು ಮುಟ್ಟಿ, ನಿಮ್ಮ ಅಂದವ್ರನ್ನ ಕೇಳಿ ಅಲ್ಲಿಗೆ ನಿಮ್ಮ ಅಪ್ಪ ಅಮ್ಮ ನಮಸ್ಕಾರ ಮಾಡಿ. ತಾಯಿ ತಂದೆ ಇಲ್ಲ ಊರಾಗಿದ್ದಾರೆ ಅಥವಾ ತೀರೋಗಿದ್ದಾರೆ ಅಂತ ಆದ್ರೆ ಬೆಳಗ್ಗೆ ಎದ್ದು ನೋಡಿ ಇವಳನ್ನ ಭೂಮಿ ತಾಯಿ ಗಂಗೆ ಮಾತೆ ಅಂತ ಕರಿತೀವಿ ನಾವು. ಗಂಗಮ್ಮನ ಗಂಗಮ್ಮ ಗೌರವಿಸ್ತೀವಿ, ಈ ಕಡೆನ ದುರ್ಗಮ್ಮನ ಒಮ್ಮೆ ಹಾಲನ್ನು ಮಾಡಿ, ತಿಂಗಳಿಗೊಮ್ಮೆ ಮೊಸರನ್ನ ಮಾಡಿ ತಿನ್ನಿ. ಕಂಡ ಬಗ್ಗೆ ಯೋಚನೆ ಮಾಡಬೇಡಿ. ಮನುಷ್ಯ ಆರೋಗ್ಯ ಇರ್ಬೇಕಂದ್ರೆ ಸಾಲ ಮಾಡಬಾರ್ದು, ಕಂಡ ಮನೆ ಬಗ್ಗೆ ನೋಡಬಾರ್ದು, ಆಯ್ತಾ? ಇನ್ನ ಹೃದಯವಂತ ಯಾರಂದ್ರೆ ಕೈಲಿ ಸಹಾಯ ಮಾಡಬೇಕು, ಕೈ ಕಿತ್ಕೊಳೋದಲ್ಲ, ಎರಡು ತಿಳ್ಕೊಂಡಿರಿ, ಆಯ್ತಾ? ದೂರಿಂದ ಬಂದೀನಿ, ಇದೇ ಫಸ್ಟ್ ಬಂದೀನಿ, ಎಲ್ಲ ಇಲ್ಲ ಸರ್ ಅನ್ಬೇಡಿ. ಯಾರು ಕಷ್ಟ ದೇವಸ್ಥಾನಕ್ಕೆ ಬರಲ್ಲ, ಯಾರು ಕಾಯಿಲೆ ಹಾಸ್ಪಿಟ್ಲಿಗೆ ಹೋಗಲ್ಲ, ಆಯ್ತಾ? ನಾವು ಯಾರು ನೋಡ್ತೀವಿ ಅಂದಿಲ್ಲ. ಇಲ್ಲಿ ಗುರುಗಳು, ಸ್ವಾಮಿಯರು, ಪವಾಡ ಪುರುಷರು ಮತ್ತವರು ಮತ್ತವರು ಯಾರಿಲ್ಲ. ಇಲ್ಲಿರೋದು ನಾವು ಸೇವಕರು. ನನಗೆ ದೇವ್ರು ಸಿಕ್ಕಿರೋದು, ನಾನು ಸೇವಕರಾಗಿದ್ದೀವಿ ವಿನಃ ಯಾವತ್ತೂ ಗುರುಗಳಾಗಿಲ್ಲ. ನಮ್ಮ ಅಪ್ಪ ಅಮ್ಮ ಇದ್ದಾರೆ, ನನಗೆ ಅವ್ರು ಸೇವೆ ಮಾಡ್ತೀವಿ, ನಾವು ದೇವ್ರ ಸೇವೆ ಮಾಡ್ತೀವಿ, ನಿತ್ಯ 2 ವರ್ಷ ನೀರು ಕುಡಿತೀವಿ, ತಾನ ತಿಂತೀವಿ. ಇದೇ ಕೈ, ಈ ಕೈ ಹುಷಾರಾಗಿ ತಿಂತಾರೆ, ಹುಷಾರಾಗಿ ಅಂತ ಇನ್ಸೂರೆನ್ಸ್ ಮಾಡಿಸಿದ್ದೀನಿ ನಾನು. ಇನ್ನು ನಾನೇ ಡ್ರೈವರು, ನಾವೇ ಬರ್ತೀವಿ. ಮನುಷ್ಯನಿಗೆ ಯಾವತ್ತು ಹೇಳಿದ್ವಾ ನಾನು ಅಂತ ಯಾವತ್ತು ಹುಟ್ಟು ಅವತ್ತು ನೀವು ಕೆಟ್ರಿ ಅಂತ. ಅದಕ್ಕೆ ಪ್ರಸಾದ ಕೊಡ್ತೀನಿ, ದಯವಿಟ್ಟು ಯಾರು ಪ್ರಸಾದ ವೇಸ್ಟ್ ಮಾಡಬೇಡಿ, ತಗೊಂಡೋಗಿ ಕೆಳಗೆ ಎಸಿಬೇಡಿ. ನಿಮ್ಮ ಮಕ್ಕಳುಗಳಿಗೆ ತಿನ್ಸೋಕ್ಕಾಗಲ್ಲ, ಸುಡ್ತಾ ಇರುತ್ತೆ. ದಯವಿಟ್ಟು ಒಂದು ಫೋನ್ಗಳು ಸೈಡ್ ಇಕ್ಕಿ ಮಕ್ಕಳು ಊಟ ಮಾಡಿಸಿ. ಎರಡು ಸರಿ ಬೇಕಾದ್ರೆ ಎರಡು ಸರಿ ಬನ್ನಿ. ಯಾರು ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ರೆ ಹೋಗೋಕ್ಕಾಗಲ್ಲ ಅಂದ್ರೆ ಡಸ್ಟ್ಬಿನ್ ಹಾಕಿ ಪೇಪರ್ನ, ಪರವಾಗಿಲ್ಲ. ಯಾರು ಚೆನ್ನಾಗಿದ್ರೆ ಹೋಗಲ್ಲ, ಅಷ್ಟು ಕೈಗೆ ತಗೊಳ್ಳಿ. ಅದೇ ನೀರು, ದಯವಿಟ್ಟು ನೀರನ್ನ ವೇಸ್ಟ್ ಮಾಡಬೇಡಿ, ಗೊತ್ತಾಗುತ್ತಾ? ನೀರು ವೇಸ್ಟ್ ಮಾಡಬೇಡಿ. ಅನ್ನ ಭೂಮಿ ಮೇಲೆ ಬೆಲೆ ಕಟ್ಟಾಗಲ್ಲ ಔಷಧಿ ಅಂದರೆ ನೀರು ಕುಡ್ದೇಳ ಯಾರಿಗಾರು ಬೇಕಾ ಸ್ಪ್ರೈಟ್ ಅಂತೆ, ಮ್ಯಾಲ ಸ್ಪ್ರೈಟ್ ಒಳಗಡೆ ನೀರು ಆಯ್ತಾ? ಅದಕ್ಕೆ ಏನಂದ್ರೆ ಭೂಮಿ ಮೇಲೆ ಬೆಲೆ ಕಟ್ಟಲಾಗಲ್ಲ ಔಷಧಿ ಅಂದರೆ, ಬೆಲೆ ಕಟ್ಟದ ವಸ್ತು ಅಂದರೆ ತಾಯಿ ತಂದೆ. ಎರಡನೇದು ಹೆಂಗ್ ಗೊತ್ತಾ? ತಿನ್ನ ಅನ್ನ ವೇಸ್ಟ್ ಮಾಡೋದು ನೀರು. ಮೂರನೇದು ಏನು ಹೇಳಿ? ಒಬ್ಬಳೇ ಕಾಲಹರಣ ಮಾಡ್ತೀವಲ್ಲ, ಬೇರೆ ಬಗ್ಗೆ ಮಾತಾಡ್ತಾ, ಬೇರೆ ಬಗ್ಗೆ ವಿಚಾರ ಮಾತಾಡ್ತಾ, ಬೇರೆ ಬೇರೆ ಬಗ್ಗೆ ನೋಡ್ತಾ ಟೈಮ್ ವೇಸ್ಟ್ ಮಾಡ್ತೀವಲ್ಲ, ಮೂರು ಸಿಕ್ಕಲ್ಲ ಭೂಮಿ ಮೇಲೆ. ಈ ಮೂರನ್ನು ಕಳ್ಕೊಂಡ್ರೆ ನೀವು ವ್ಯರ್ಥ, ಆಯ್ತಾ? ಇನ್ನು ಅಣ್ಣ ತಮ್ಮರು ಜಗಳ ಆಡ್ಕೊಬೇಡಿ. ಯಾರನ್ನಾರ ಬನ್ನಿ ಕೇಳಿ, ಸಾಕಷ್ಟು ಜನ ಬರ್ತಾರೆ ಇಲ್ಲಿ. ಅಣ್ಣ ಜಮೀನು ಕೊಡಲ್ಲ, ತಮ್ಮ ಜಮೀನು ಕೊಡಲ್ಲ, ಅಕ್ಕ ಜಮೀನು ಕೊಡಲ್ಲ, ಏನಿದೆಲ್ಲ? ಆಲ್ರೆಡಿ ಮೂರುಡಿಗೆ ಉಣ್ಣದು ಎಲ್ಲರೂ. ಯಾಕೆ ಗುದ್ದಾಡ್ತೀರಿ? ಅರ್ಧ ಅವ್ನು ತಿನ್ಲಿ, ಒಂದು ಸೈಟ್ ಇವ್ನು ತಿನ್ಲಿ, ಚೆನ್ನಾಗಿರಿ. ಯಾರ ಪಕ್ಕದ ಮನೆ ಕಟ್ಟಿ ಖುಷಿ ಪಡಿ. ಗುರು ಪೈಸೆ ಊಟ ಕರೀತಾರೆ ಅಂತ ಹೋಗ್ಬಿಟ್ಟು ನೋಡ್ತೀರಿ ಯಾವಾಗ ಕಟ್ಟೋದು ಮನೆ ಅಂತ, ಯಾವ ಯಾವ ಮೂರು ಪಿಲ್ಲರ್ ಕಟ್ಟಿ ಮನೆ ಬೀಳುತ್ತೆ ಯೋಚನೆ ಮಾಡ್ತೀರಿ. ಅನ್ನ ಕರೆಕ್ಟಾಗಿ ಉಣ್ತೀರಿ ಅಲ್ಲೇ. ಪಕ್ಕದ ಮನೆ ಕಾರ್ ತಗೊಂಡ್ರೆ ಹೊಟ್ಟೆ ಕಿಚ್ಚು ಯಾವ ಪಂಚರ್ ಆಗುತ್ತೆ ಅಂತ, ಯಾಕಂದ್ರೆ ಡ್ರಾಪ್ ಆಕ್ಷನ್ ಅಲ್ವಾ? ಮನುಷ್ಯ ಯಾವತ್ತು ಉದ್ಧಾರ ಆಗ್ತಾನೆ. ನಮ್ಮಪ್ಪ ಕೊಟ್ರೆ ನಮ್ಗೆ ಹಿಂಗೆ ತಮ್ಮ ಸುಳ್ಳಲ್ಲ, ಯಾರ ಬಗ್ಗೆನೂ ಮಾತಾಡಬಾರ್ದು. ನಮ್ಮಪ್ಪ ಕೂತಿದ್ದ ನಮ್ಮಪ್ಪ ಯಾರ ಬಗ್ಗೆನೂ ಮಾತಾಡಲ್ಲ. ನಮ್ಮಪ್ಪ ಮಾತಾಡ್ತಮ್ಮ, ಯಾರ ಬಗ್ಗೆನೂ ಮಾತಾಡಲ್ಲ, ಯಾರ ವಿಷಯಕ್ಕೂ ಹೋಗಲ್ಲ. ನಮ್ಮ ಮಾವನ್ನ ಕೇಳಿ ನಂಗೆ ಮಾವ ಆಗ್ಬೇಕು, ನಾವು ಕಂಡ ಮೇಲೆ ಒಂದು ಬಗ್ಗೆ ನೋಡಲ್ಲ. ಅವ್ನು ಎಷ್ಟು ಕೋಟಿ ಇದೆ ನಮ್ಗೆ ಯಾಕೆ? ನಾವು ಹಿಂಗೆ ಅದೇ ಕಾರ ಬರೋದು, ನಾನು ಅದೇ ಮನೆಗೆ ಇರೋದು, ನಾವು 18 ಜನ ಇದೀವಿ, ಇದೇ ಮನೆ ನಮ್ಮದು. ನಾವು ಎಲ್ಲ ಕೆಲಸ ಮಾಡ್ತೀವಿ, ವೆಲ್ಡಿಂಗ್ ಮಾಡ್ತೀವಿ, ಗಾರೆ ಕೆಲಸ ಮಾಡೀನಿ ನಾನು ಅಲ್ವಾ, ಗಾಡಿ ಶಾಪ್ಗೆ ಹೋಗಿದ್ದೀನಿ, ಲಾರಿ ಬಸ್ ಓಡಿಸಿದ್ದೀನಿ. ಮನುಷ್ಯ ಮಾಡೋ ಕೆಲಸ ಶುದ್ಧಾಗಿದ್ರಿ ಏನಾಗಲ್ಲ, ಚಪ್ಪಲಿ ನಾಚಕಾಗಲ್ಲ, ಆಯ್ತಾ? ಈಗೆಲ್ಲ ಬರ್ತಾರೆ, ಡಿಗ್ರಿ ಓದಿದ ಮಗ ಕೆಲ್ಸಕ್ಕೆ ಹೋಗಲ್ಲ, ಕೆಲಸ ಕಳಿಸಿ ಅಂತ. ಒಬ್ಬನೇ ಮಗ, ಮಗಳು ಕೆಲ್ಸಕ್ಕೆ ಹೋಗಲ್ಲ, ಡಿಗ್ರಿ ಓದಳೆ, ಅಪ್ಪ ಅಮ್ಮನ ನಂಬಲ್ಲ. 2 ದಿನ ಊಟಕ್ಕೆ ಅನ್ನದಂಗೆ ಆಲಿ. ಯಾವುದೇ ಮಗ ಅವ್ನು ಎಷ್ಟು ಶ್ರೀಮಂತರಲ್ಲಿ, ತುಂಬ ಶ್ರೀಮಂತರುಗಳು ತುಂಬ ಬುದ್ಧಿವಂತರುಗಳು ಚೆನ್ನಾಗಿ ಚೆನ್ನಾಗಿ ಬೆಳೆಸಿರ್ತಾರೆ ಮಕ್ಕಳನ್ನ, ತುಂಬ ಬಡವರು ಚೆನ್ನಾಗಿ ಬೆಳೆದಿರ್ತವೆ. ಈ ಮಧ್ಯೆ ನಮ್ಮಂತ ಹಂಗೆ ಆಡ್ತವೆ ಅಲ್ಲ, ಒಂಚೂರು ಇಂಗ್ಲೀಷ್ ಓದ್ಬಿಟ್ಟಿರ್ತಾರೆ ಅಂತ ಅಷ್ಟೇ. ಓದೋ ಮಾತ್ರ ಅವರೇ ಕಲ್ತು, ನಮಗೆ ಓದ್ ಬರೋದೇ ಇಲ್ಲ, ನಾವು ಓದೇ ಇಲ್ಲ, ನಾವು ಪ್ರಪಂಚ ಕಂಡೇ ಇಲ್ಲ, ದೇಶನೂ ಕಂಡೀವಿ, ನಾವು ಓದಿದೀವಿ, ನಮ್ಮ ಅಪ್ಪ ಅಮ್ಮನೂ ಕಂಡೀವಿ. ದಯವಿಟ್ಟು ಏನು ಮಾಡ್ತೀರಿ, ನನಗೆ ಭಾಳ ಬೇಜಾರಾದ ಸಂಗತಿ ಏನು ಬರದೇ ಬಿಡ್ಬೇಕು ಅಂತ ಏನು ಅನ್ಸುತ್ತೆ ಅಂದರೆ, ಯಾರ ಬರಲಿ ದೂರದಿಂದ ಬಂದೀವಿ, ಹುಷಾರಾಗತ್ತಾ, ಲೇಟ್ ಆಗುತ್ತಾ, ಇನ್ನೂ ಬೇಜಾರಾಗುತ್ತೆ. ಮಗಳು ಮನೆಗಿದ್ದಾಳೆ ಮದುವೆ ಆಗ್ಬೇಕು, ಮಗ ಮನೆಗಿದ್ದಾಳೆ ಮದುವೆ ಆಗ್ಬೇಕು. ನಿನ್ನೆ ಅವಳು ಬಂದಾಳೆ, ಮಗಳಿಗೆ ಮಕ್ಕಳ ಇಲ್ವಂತೆ, 8 ಎಲ್ಲ ಕಡೆ ಸುಸ್ತಾ ಇಲ್ಲಂತೆ, ಮಗಳು ಕಸ ಹೊಡೆದಿಲ್ಲ, ಡಿಗ್ರಿ ಓದಾಳಂತೆ, ದೇವ್ರ ನಂಬಲ್ವಂತೆ, ಮಗು ಆಗ್ಬೇಕಂತೆ, ಹಳೆ ಮೈ ಬರಲ್ವಂತೆ. ದೇವ್ರ ಹುಡ್ಕೊಂಡಾಗ ಅಲ್ಲಿ ನಿಮಗೆ ಕೆಲಸ ಮಾಡುತ್ತಾ? ನೀವು ಬನ್ನಿ, ಇಡೀ ವರ್ಷ ಇಡೀ ಜೀವನ ನೀವು ಜೀವನ ಮಟ್ಟ ದೇವ್ರು ನಿಮ್ಮನ್ನು ಕಾಯ್ತು. ಒಂದಿನ ದೇವ್ರ ಕಾಯ್ರಯ್ಯ ಆಗಲ್ವಾ? ಹಂಗೆ ತಿರುಗಿ ನೋಡಿ, ಹಳಸಿ ಮರ ಉದ್ಭವ, ಕಳ್ಳಿ ಮರ ಉದ್ಭವ, ಉದ್ಭವ ಬಾವಿ, ಆ ಉದ್ಭವ ಮೂರ್ತಿಗಳು ಮಕ್ಕಳು ಹಂಗೆ ಇದ್ದಾವೆ. ಸೊಳ್ಳೆ ಕಡಿಯಲ್ಲ, ರಕ್ತ ನಾಯಿ ನೆಕ್ಕಲ್ಲ, ಮೋಸ ಮಾಡಲ್ಲ, ಸುಳ್ಳು ಹೇಳಲ್ಲ ನಾವು.
ಯಾರಿಗೂ ಮೋಸ ಮಾಡಲ್ಲ, ಯಾರಿಗೂ ಸುಳ್ಳು ಹೇಳೋದು, ಯಾರು ನೀವು ಏನು ತಾಳಿ ಬೇಕೇ ತಗೊಳ್ಳಿ ಅಂತಿದ್ದೇವೆ, ಬೇಕಾದ್ರೆ ತಗೊಳ್ಳಿ ಫೋಟೋ ಎಲ್ಲ ಪುಟ್ಟ ಬೇಡ ಮನೆಗೆ ಹೋಗಿ ತಲೆ ಕೆಡ್ಸ್ಕೊಬೇಡಿ. ಇಲ್ವಾ ಸಾಷ್ಟಾಂಗ ನಮಸ್ಕಾರ ಮಾಡಿ, ಗಂಡು ಮಕ್ಕಳು ಹೆಣ್ಮಕ್ಳು ಮಂಡಿ ಕೊಟ್ಟು ನಮಸ್ಕಾರ ಮಾಡಿ. ಹೆಂಡತಿ ಹುಷಾರಲ್ಲ, ಗಂಡು ಬಂದು ಬಿಲ್ಡಪ್ ಕೊಡ್ತಾನೆ ಹುಷಾರಾಗತ್ತಾ ಅಂತ, ಗಂಡು ಹುಷಾರ್ ಹೆಂಡತಿ ಬಂದು ಬಿಲ್ಡಪ್ ಕೊಡ್ತಾಳೆ ಹುಷಾರಾಗತ್ತಾ ಅಂತ. ಇನ್ನು ಅಜ್ಜಿ ಅಜ್ಜಾಜಿ ಬರ್ತಾರೆ ಮೊಮ್ಮಕ್ಕಳು ಕರ್ಕೊಂಡು, ಮಗಳಲ್ಲಿ ಮಗಳು ಕ್ಯಾಚ್ಕೊಳ್ಳಿ ಹಳೆ ಮೈ ದೇವ್ರ ನಂಬಲ್ಲ ಅಂತೆ. ಇನ್ನು ಹಾಸ್ಟೆಲ್ ಅಂತರ ಹಾಕೊಳ್ಳಿ ಕುಂಕುಮ ಹಾಸ್ಟೆಲಾಗಿದ್ದಾರೆ ಅಂತೀರಿ. ಯಾಕೆ ಹಾಸ್ಟೆಲ್ ಸ್ಕೂಲ್ಗಳಲ್ಲಿ ನೀವು ಅಂತರ ಅಷ್ಟು ಕುಂಕುಮ ಹಾಕೊಳ್ಳೋ ಸ್ಕೂಲ್ ಶಾಲೆ ನೀವು ಮಕ್ಕಳು ಕಳಿಸಿದ ಪಾಠ ಹೆಂಗೆ ಮಾಡ್ತಾರೆ ಮಾಸ್ಟ್ರು? ಇವತ್ತು ನಮ್ಮ ದೇವಸ್ಥಾನದಲ್ಲಿ ನೀವು ಬಂದಿಲ್ಲ ಅಂದ್ರೆ ಪೂಜೆ ಹೆಂಗೆ ಮಾಡ್ತೀವಿ ನಾವು? ನೀವು ನಿಮ್ಮ ಮಕ್ಕಳು ಒಳ್ಳೆ ಶಾಲೆ ಕಳಿಸಿ, ಒಳ್ಳೆ ಕಡೆ ಕಳಿಸಿ, ಇಂಗ್ಲೀಷ್ ಕಲಿಸಿ, ಸಂಸ್ಕೃತಿ ಕಲಿಸಿ. ಅಲ್ಲಿ ನಮ್ಮ ಸಂಸ್ಕಾರ ಇಲ್ಲ ಅಂದ್ರೆ ಬೇರೆ ಶಾಲೆ ಸೇರಿಸಿ ಪಾಠ ಹೆಂಗೆ ಮಾಡ್ತಾರೆ ಮಾಸ್ಟರ್ ನೋಡೋಣ, ಪಾಠ ಹೆಂಗೆ ಮಾಡ್ತಾರೆ ಅವಾಗ? ನೀವು ಮಕ್ಕಳನ್ನ ಸರಿಯಾಗಿ ಶಾಲೆ ಶಾಲೆ ಕಳಿಸ್ತಾ ಬೇಡಿ. ಮತ್ತೆ ಮರ್ಡಾದ್ಮೇಲೆ ಸಾರಿ ಅಂತ ನಾವೇನು ಮಾಡ್ತೀವಿ, ಬಡ್ಕೊಂತೀರಾ? ಕೊಯ್ಯಾದ್ಮೇಲೆ ಸಾರಿ ಅಂತ ಬಡ್ಕೊಳ್ಳಿ. ಫಸ್ಟು ನಾವು ನಮ್ಮ ಸಂಸ್ಕೃತಿ ಕಲಿಯೋಣ, ಅರ್ಥಾಯ್ತಾ? ನಮ್ಮ ಮಂದಿರಗಳನ್ನ ಪೂಜಾನ, ನಮ್ಮ ಅಕ್ಕಪಕ್ಕ ಕೆರೆಯನ್ನ ನಮಸ್ಕಾರ ಮಾಡೋಣ, ಆಮೇಲೆ ಲವ್ ಮಾಡ್ಕೊಳ್ಳೋಣ. ಆಗ ಮಳೆ ಬೆಳೆ ಬರಲಿ. ಬರ್ತ್ಡೇ ಕೇಕ್ ಕಟ್ ಮಾಡ್ತೀರಲ್ವಾ, ಮಕ್ಕಳು ಬರ್ತ್ಡೇ ಇದ್ದ ಇಲ್ಲಿ ಯೂನಿಯನ್ ಡೇ ಮಾಡ್ತೀರಲ್ವಾ, ಇಲ್ಲ ಸರಿ ಹ್ಯಾಪಿ ನ್ಯೂ ಇಯರ್ ಮಾಡ್ತೀರಲ್ವಾ? ಅವ್ರು ಯಾರೋ ಎಷ್ಟು ಅವ್ರು ಕುಣಿತಾರೆ, ನೀವು ಅವ್ರು ಕುಣಿತೀರಲ್ಲ. ನಿಮ್ಮ ಮನೆಗೆ ಯುಗಾದಿ ಹಬ್ಬ ಯಾಕೆ ಮಾಡಲ್ಲ? ಸಗಣಿ ಪಗಡ ಬಳಿಬೇಕಾಗತ್ತೆ ಅಂತ. ಯುಗಾದಿ ಹಬ್ಬ ಯಾಕೆ ಮಾಡಲ್ಲ? ಬ್ಯಾಸೆ ಹೊಡಿಬೇಕಾಗತ್ತೆ ಅಂತ. ಯಾವನು ಯುಗಾದಿ ಹಬ್ಬ ದಿವಸ ಯಾವನು ಹ್ಯಾಪಿ ನ್ಯೂ ಇಯರ್ ಮಾಡಲ್ಲ, ಯುಗಾದಿ ಹಬ್ಬ ಮಾಡೋದು ಇಲ್ಲ, ಯಾವನು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದು ಇಲ್ಲ, ಮನೆ ಬಾಗಿಲು ತೋರಣ ಕಟ್ಟಲ್ಲ. ರಾತ್ರಿ 12 ಗಂಟೆಗೆ ಏನು ಮಾಡ್ತೀರಿ? ಚೆನ್ನಾಗಿ ಕುಡಿದು ರೋಡ ಬಾಟ್ಲಿ ಎಸ್ತು ನಿಮ್ಮ ಹೆಂಡತಿ ಕೇಕ್ ಕಟ್ ಮಾಡಿ ಪಾರ್ಟಿ. ನಿಮ್ಮ ಅಪ್ಪ ಅಮ್ಮಗಳು ಸಾಯ್ತಾ ಇರ್ತಾರೆ, ನಿಮ್ಮ ಮಕ್ಕಳೆಲ್ಲ ಸಾಯ್ತಾ ಇರ್ತಾರೆ. ಅದೆಲ್ಲ ಬಿಡಿ, ನಮ್ಮ ಸಂಸ್ಕೃತಿ ಕಲಿಸಿ ಮಳೆ ಬೆಳೆ ಬರಲಿ. ಈ ಸರಿ ಎಷ್ಟೋ ಜನ ಪ್ರಾಣಿ ಪಕ್ಷಿ ಅನ್ಕೊಂಡು ಸತ್ತೋಗ್ಬಿಡ್ತು. ಯಾರಿಗೆ ಗ್ರೇಟ್ ಅಂತೀನಿ ನಾನು ಅಂದರೆ, ಎಷ್ಟೋ ಜನ ಬೋರ್ ನೀರನ್ನ ಕೆರೆ ಬಿಡ್ತಾವ್ರೆ, ಎಷ್ಟೊಂದು ಟ್ಯಾಂಕರಲ್ಲಿ ನೀರು ಇರ್ತಾರೆ. ಆ ಕಡೆ ಉತ್ತರ ಕನ್ನಡ ಬ್ಯಾಂಕಲ್ಲಿ ನೀರು ಪುಣ್ಯಾತ್ಮರು ಟ್ಯಾಂಕರ್ ಹಾಕೊಂಡು ನೀರು ಹೊಡಿತಾವ್ರೆ. ಸ್ಕೂಲ್ ಮಕ್ಕಳುಗಳು ಸಣ್ಣ ಸಣ್ಣ ಮಕ್ಕಳು ಸೇರ್ಕೊಂಡು ಕಾಡುಗಳು ಹೋಗಿ ನೀರು ಬಿಡ್ತಾ ಇದ್ದಾರೆ, ಟ್ಯಾಂಕಲ್ಲಿ ನೀರು ಹಾಕ್ತಾ ಇದ್ದಾರೆ. ನಾವು ಚಪ್ಪಲ್ ಯಾರು ಹೊಡೆಯಲ್ಲ. ಯಾವ್ದಾರ ಮದುವೆಯಲ್ಲಿ ಗಂಡ ಹೆಂಡತಿ ಡ್ಯಾನ್ಸ್ ಹೊಡೆದ್ರೆ ಸಖತ್ ಲೈವ್ ವಾವ್ ಸೂಪರ್ ಅಂತ. ಯಾವ್ದಾರ ಒಬ್ಬ ಟ್ಯಾಟು ಹಾಕೊಂಡ್ಬಿಟ್ರೆ ಸಾಕು ಸೂಪರ್, ಇಲ್ಲಾಂದ್ರೆ ಯಾರೊಬ್ಬ ಏನೋ ಅಂದ್ಬಿಟ್ಟು ಸಾಕು, ಅದು ಸಖತ್ತ. ನಿಮ್ಮ ಊರು ಅನ್ನಾಕಾರ ಅವರು, ನಿಮ್ಮ ಅಪ್ಪ ಅಮ್ಮಗಳು ಎಲ್ಲಿ ಬಿದ್ದಿರ್ತಾರೋ, ನಿಮ್ಮ ತಾಯಿ ತಂದೆ ಎಲ್ಲಿ ಬಿದ್ದಿರ್ತಾರೆ ಫಸ್ಟ್ ನೋಡ್ಕೊಳ್ರಪ್ಪ. ಮಳೆ ಬೆಳೆ ಬರಲಿ. ನಾವು ಅವ್ರಿಗಿದ ನೋಡಿ, ನಾನು ಅವ್ರಿಗಿಂತ ಗ್ರೇಟ್ ಅಲ್ಲ, ಯಾರಿಗಿಂತ ಗ್ರೇಟ್ ಅಲ್ಲ. ನಾನು ಅವ್ರ ಮುಂದೆ ಕಲ್ತಿದ್ದಿದೆ. ಯಾರಿಂದ ನೋಡಿದೆ ಮೊನ್ನೆ ಟ್ಯಾಂಕರಲ್ಲಿ ನೀರು ಹೊಡಿತಾನೆ ಪುಣ್ಯಾತ್ಮ, ಬೋರ್ ನೀರು ಪಕ್ಕ ಬಿಡ್ತಾನೆ. ನಾವೇನು ನಾವು ಪ್ರಾಣಿಗಳು ಪಕ್ಷಿಗಳು ಸಾಕೊಂಡಿದ್ದೀನಿ, ದನ ಸಾಕೊಂಡಿದ್ದೀನಿ, ಅವ್ರ ನೀರಿಗೆ ಅದೇ ದೊಡ್ಡ ಸೀನ್ಗಳಿದ್ದು ನಾನು. ಆಮೇಲೆ ಯೋಚನೆ ಮಾಡಿ ಗ್ರಿಪ್ ಮಳಿಗೆ ಅಲ್ಲೆಲ್ಲ ಬಕೆಟಿಕ್ತೀವಿ ಮಳಿಲ್ದಾಗ. ನಾವು ಅವ್ರು ನೋಡಿ ಕಲ್ತಿದ್ದಿದೆ. ನಾವು ನೋಡಿ ಕಲಿಯೋಣ, ಯಾರನ್ನ ಯಾರು ನೋಡಿ ಕಲಿಯೋಣ? ಟ್ಯಾಟೆ ಹಾಕೋಣಾರನ್ನ ಡ್ಯಾನ್ಸ್ ಮಾಡೋರು ನೋಡಿ ಕಲಿಯೋಣ, ಆಯ್ತಾ? ಇಲ್ಲ ಯಾರೋ ಹಿಂಗೆ ಅಂದ್ಬಿಟ್ರೆ ವಾವ್ ಅನ್ನೋಣ ಅಲ್ವಾ? ಸಖತ್ತಾಗೆ ಹಂಗೆ ಮಾಡೋಣ. ಹೆಂಗೆ ಮಾಡೋಣ? ನಿಮ್ಮ ನಿಮ್ಮ ಅಪ್ಪ ಅಮ್ಮಗಳೇ ನಿಮ್ಗೆ ಹೀರೋ, ನಿಮಗೆ ಅಪ್ಪ ಅಮ್ಮಗಳೇ ಬಾಸು, ಅಪ್ಪ ಅಮ್ಮಗಳೇ ನಿಮ್ಗೆ ಹೀರೋಗಳು, ಅಪ್ಪ ಅಮ್ಮಗಳೇ ಅನ್ನ, ಅಪ್ಪ ಅಮ್ಮಗಳೇ ದೇವರು. ಫಸ್ಟ್ ಅಪ್ಪ ಅಮ್ಮನ ನೋಡಿ ಆಯ್ತಾ? ಆಮೇಲೆ ನಿಮ್ಮ ಅಕ್ಕ ಅಣ್ಣ ತಮ್ಮಗಳು ನೋಡಿ, ಶಾಲೆ ಕಳಿಸಿ. ನಿಮ್ಮ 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 ಹಬ್ಬ ಹುಣ್ಣಿಮೆ ಕರ್ಕೊಂಬನ್ನಿ ಅವ್ರನ್ನ, ಕರೆಕ್ಟಾ? ಈಗ ಶಾಲೆಗಳು ಅವಶ್ಯಕತೆ ಇದಾವೆ, ಕಲಿಸಿ. ಹೆಂಗಂತ ಅವ್ರನ್ನ ಬಿಟ್ಟೇ ಬಿಡ್ಬಿಡಿ. ಹೇಳ್ತಾರೆ ಬೇಜಾರಾಗ್ತದೆ, ಇದೇ ಡಿಗ್ರಿ ಮಾಡ್ಕೊಂಡು ನಮ್ಮ ಮಕ್ಕಳಿಗೆ ಮಾಸ್ಟ್ರು, ನಾವು ಓದಿದ್ವಿ ಅಣ್ಣ ತಮ್ಮಗಳು 6 ಜನ ಇದ್ದೀವಿ, 4 ಗಂಡು 2 ಹೆಣ್ಣು. ನಿಮ್ಮ ಮನೆ ಒಂದು ಒಬ್ಬ ಬಂದಿತ್ತೆ, ಮಕ್ಕಳು ಇಬ್ರು ಇದಾರೆ, ಎದೆ ಒಯ್ತಾರಂತೆ ಅಮ್ಮನ್ನ, ಡಿಗ್ರಿ ಮಾಡ್ಸಾರಂತೆ, ಕೆಲ್ಸಕ್ಕೆ ಹೋಗಲ್ಲಂತೆ, ಕೆಲ್ಸಕ್ಕೆ ಹೋಗೋನು ಹೊಡಿತಾರಂತೆ, ಅಮ್ಮ ಕೆಲ್ಸಕ್ಕೆ ಹೋಗೋನ್ ಸಾಕ್ಬೇಕಂತೆ. ಅಪ್ಪ ಏನು ಮಾಡ್ತಾರೆ? ಅಪ್ಪ ತಾಂತಾನಂತೆ. ಸೂಪರ್ ಅಲ್ಲ, ಒಳ್ಳೆ ಫ್ಯಾಮಿಲಿ. ಮೊನ್ನೆ ಅವಳು ಬಂದ್ರೆ ಯಾರ ಮಗಳು ಮಕ್ಕಳಾಗ್ತಾವ ಅಂತಾರೆ, ಮಗಳೆಲ್ಲ ಮಗಳು ದೇವ್ರ ನಂಬಲ್ವಂತೆ.
ಇನ್ನು ಬೇಜಾರಾದ ಸಂಗತಿ ಏನಂದ್ರೆ, ಮೊಮ್ಮಕ್ಕಳು ಕರ್ಕೊಂಡು ಅಜ್ಜ ಅಜ್ಜಿ ಬರ್ತಾರೆ, ಪಾಪ ಅವ್ರಲ್ಲ ಆಯ್ತಕ್ಕೆ ಆಗ್ತಾರಲ್ಲ, ಏನೋ ಪ್ರೀತಿ. ಮೊನ್ನೆ ಬಂದರೆ ಎರಡು ಕಣ್ಣು ಕಾಣಲ್ವಂತೆ, ಆ ಗಂಡ ಹೆಂಡತಿ ಬರಲ್ವಂತೆ, ಅಜ್ಜಿ ಬಂದಿದೆ. ಇದು ನಿಮ್ಮ ಸಂಸ್ಕೃತಿ ಅಲ್ವಾ? ಎಲ್ಲೋಯ್ತು ಸಂಸ್ಕೃತಿ? ಮಳೆ ಬಾ ಅಂದ್ರೆ ಬರ್ತಾ? ಮಳೆ ಬರಿಂತ ಯಾರು ಕೇಳೋದ ಕಾರಣ ಕೇಳೋದೊಂದೇ, ಕಾಲ್ ನೋವು ಹುಷಾರಾಗತ್ತಾ, ಕೈ ನೋವು ಹುಷಾರಾಗತ್ತಾ ಅಂತ. ಮನೆಯೊಳಗೆ ಒಳ್ಳೆ ಟೈಲ್ಸ್ ಕಲ್ಲಾಕಂತ ತಣ್ಣು ಕೊರಿತವೆ, ಸುತ್ತಲೂ ಕಿಟಕಿ ಇರಲೇಬೇಕು ಕಂಡ ಮನೆ ಬಗ್ಗೆ ನೋಡೋಕೆ. ಮ್ಯಾಲ ಮೋಲ್ಡ್ ಈಟು, ಟಿವಿ ಹುಚ್ಚು, ಮೊಬೈಲ್ ಇರಲೇಬೇಕು, ಕಂಡ ಮನೆ ಸುದ್ದಿ, ಗ್ಯಾಸ್ ಅಡಿಗೆ, ಕುಕ್ಕರ್ ಅಡಿಗೆ, ಕಾಲ್ ನೋವು, ಓಡಾಡಿ ಬಿಸಿಲಲ್ಲಿ. 74 ವರ್ಷ ನಮ್ಮ ಅಪ್ಪನಿಗೆ, ಓದ್ನ ಹೋಗಿಲ್ಲ ಓಲೆ ಅಂದ್ಕೊಂಡು. 58 ವರ್ಷ ನಮ್ಮ ಅಮ್ಮಂಗೆ ಅಡುಗೆ ಮಾಡ್ತಾರೆ, ಅಮ್ಮ ಹಿಂಗೈತಿ ಅಡುಗೆ ಮಾಡ್ತೈತಿ. ನಾವು 43 ವರ್ಷ. ಕಾಲು ನೋವು ಕೈ ನಮಗೂ ಬರುತ್ತೆ, ನಿಮ್ಮಂಗಾಡಲ್ಲ ನಾವು. ಚಪ್ಪಲಿ ಬಿಟ್ಟು ಓಡಾಡಿ, ಯಾರಿಗೆ ಕಾಲು ನೋವು ಬರುತ್ತೆ, ಕೈ ನೋವು ಬರುತ್ತೆ, ಮಧ್ಯಾಹ್ನ ಬಿಸಿಲಲ್ಲಿ ಬರೇ ಕಾಲ ಓಡಾಡಿ. ನುಗ್ಗೆ ಸೊಪ್ಪು ಗುಳಿಗೆ ಮಾಡ್ಕೊಂಡು ನುಂಗಿ ವಾರಕ್ಕೆ 2-3 ದಿವಸ.
ಯಾರು ಕಾಲು ನೋವು ಬರ್ತದೆ ಅಂತ
ಬೆಳಿಗ್ಗೆ ಬೆಳಿಗ್ಗೆ ಬೆಳಿಗ್ಗೆ
ಇವನಿಗೆ ಕಾಲು ನೋವು ಬರ್ತದೆ. ಹಾಕೋಣ, ವಿಡಿಯೋ ಮಾಡೋಣ ಇವನು ಬಂದ.
ಸುಮ್ಕಿರೋ ದಿನ ಪ್ರಕಟಂಗೆ ಆಗ್ಬೇಡ, ಸುಮ್ಕಿರ್ಪ, ಹೇಳೋದು ಕೇಳು. ಇನ್ನು ಯಾರಿಗೆ ಗೊತ್ತಾ, ಬೆಳಿಗ್ಗೆ ಹೊತ್ತು ಬಿಸಿನೀರಾಗೆ ಎರಡೆರಡು ಮಾತ್ರ ನುಂಗಿ, ಬಿಸಿನೀರಾಗೆ. ರಾತ್ರಿ ಹೊತ್ತು ಬೇರೆ ಆಗುತ್ತೆ, ನುಗ್ಗಿ ಸ್ವಲ್ಪ ಗುಳಿಗೆ ಮಾಡ್ಕೊಳ್ಳಿ ನಾರ್ಮಲ್ಗೆ, ಎರಡು ಗುಳಿಗೆ ನುಂಗಿ ವಾರಕ್ಕೆ 3 ದಿವಸ 2 ದಿವಸ ರಜಿದ್ದಾಗ. ರಾತ್ರಿ ರಾಗಿ ಅಂಬ್ಲಿ ಉಜ್ಜಿ ಕುಡಿ, ಒಂದು ಈರುಳ್ಳಿ ಕೆಚ್ಚಕೊಳ್ಳಿ, ಯಾಕೆ ಕಾಲು ನೋವು ಬರುತ್ತೆ ನೋಡ್ತೀನಿ ನಾನೇ, ಆಯ್ತಾ? ಜೇನುತುಪ್ಪ ಸುಣ್ಣ ಹಚ್ಕೊಳ್ಳಿ, ಯಾರಿಗೆ ಎದೆ ನೋವು ಬರುತ್ತೆ, ಗ್ಯಾಸ್ಟ್ರಿಕ್ ಆಯ್ತು, ಅಡುಗೆ ಸೋಡ, ನಿಂಬೆಹಣ್ಣು, ಬಿಸಿನೀರು, ನಾರ್ಮಲ್ ಹಚ್ಗಳು. ನಿಂಬೆಹಣ್ಣು ಪೂಜೆ ಮಾಡ್ಕೊಳ್ಳಿ, ನೀರು ತಗೊಳ್ಳಿ, ಇಲ್ಲೇ ತೇರ್ತ ಪವಾಡ ತೇರ್ತ, ಇಲ್ಲಿ ನಂಬರ್ ಒಂದು ಪವಾಡ ತೇರ್ತ. ಎರಡನೇದು ನಿಮ್ಮ ನಂಬಿಕೆ, ಮೂರನೇ ನಿಮ್ಮ ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ ಇಡಬೇಕು, ನಾಲ್ಕನೇದು ಮಾಟ ಮಾಡ್ಯಾರ ನಂಗೆ ಏನೋ ಅಂತರ ತಂತ್ರ ಆಯ್ತು ತೇರ್ಕಾಯಿ, ಐದನೇದು ಏನು ಗೊತ್ತಾ? ಏನು ಐದನೇದು? ನಿಮ್ಮ ನಿಮ್ಮ ನಡೆವಳಿಕೆ. ಎಷ್ಟು ದಿನ ಹುಷಾರಾಗುತ್ತೆ, ಎಷ್ಟು ದಿನ ಆಗುತ್ತೆ, ಮಟನ್ ಆಗುತ್ತಾ, ಚಿಕನ್ ಆಗುತ್ತಾ, ಅವೆಲ್ಲ ನಾಟಕ ಬಿಡಿ. ಬೆಳಗ್ಗೆ ಎದ್ದು ಮುಟ್ಟಿ ಸಾಯಂಕಾಲ ಬರೀ ದುರ್ಗಾಸ್ಥಳ ಅಂತ. ನಿಮ್ಮ ನಿಮ್ಮ ಗಾಡಿ ಯಾವುದೇ ವಾಹನ ಇರಲಿ, ದಯವಿಟ್ಟು ನಿಮ್ಮ ಗಾಡಿ ಸ್ಟಿಕ್ಕರ್ ಹಾಕೊಳ್ಳಿ ಒಳಗಿಂದ. ಕಾರ್ಗಳಿಗೆ ಎರಡು ಕಡೆ ಹಿಂಗೆ ಒಳಗೆ ನಿಮಗೆ ಕಾಣುತ್ತೆ, ಹೊರ ದೃಷ್ಟಿ ಕಾಣುತ್ತೆ. ಯಾವುದೇ ಮಾಟ ಮಾತ್ರ ಬರ್ದಿಲ್ಲ, ಕಲ್ಲೇ ನಂಬಿದೀವಿ, ಮಾಟ ಮಂತ್ರ ಇಲ್ಲ ಗೊತ್ತಿಲ್ಲ, ದೈವಿತ ಗೊತ್ತಿಲ್ಲ, ಮಕ್ಕಳು ಮರಿತೀರಿ, ಬಾಣ್ತೆ ಬಸರಿರ್ತೀರಿ, ಆಕ್ಸಿಡೆಂಟ್ ಆಗಲ್ಲ ಅಂತ ಹೇಳ್ತಾರೆ. ಆಕ್ಸಿಡೆಂಟ್ ಆಗಬಾರ್ದು ಅಂತ ನಮ್ಮ ಆಸೆ. ಇನ್ನು ಅಂಗಡಿಗಳು, ಬೇಕರಿಗಳು, ಬ್ಯೂಟಿ ಪಾರ್ಲರ್ ಮರಿ ಮುಚ್ಚಿಕೋದಲ್ಲ, ಎದುರು ಕಾಣಂಗೆ ಇಡಿ, ಗಡ್ಡೆ ಇಟ್ಟಂಗೆ ಹಾಗೆ ತಿಂಗಳು 10 ರೂಪಾಯಿ ತಿಕ್ಕಿ, ತಿಂಗಳು 10 ರೂಪಾಯಿ ತಿಕ್ಕಿ ಸಾಕು, ಬಂದ ಕೊಡಿ ಬಡಬಗ್ರಿಗೆ. ನಾನು 5 ರೂಪಾಯಿ ತಿಂತೀನಿ, 5 ಬಡವ್ರಿಗೆ ಕೊಡ್ತೀನಿ. ನೋಡಿ, ನೀವೆಲ್ಲ ಕೊಟ್ಟು ದುಡ್ಡು ನಾವು ಒಂದು ಚಂದ ವಸೂಲು ಮಾಡಿಲ್ಲ, ಯಾರು ಮಾಡಿದ್ವಿ ವಸೂಲು ಮಾಡೋಣ ಚಂದಾಗಿಂದ ಇಲ್ಲ. ನೀವೇನು ಕಾಣಿಕೆ ಡಬ್ಬಲ್ ಹಾಕಿರಾ, ಆ ದುಡ್ಡು ನಾವು ಸ್ವಲ್ಪ ತಿಂದು ಸ್ವಲ್ಪ ಅಂದ ಸ್ವಲ್ಪ ದೇವಸ್ಥಾನ ಹೆಲ್ಪ್ ಮಾಡಿ, ಇನ್ನು ಸ್ವಲ್ಪ ದುಡ್ಡು ದೇವಸ್ಥಾನ ಕಟ್ಟಿನಿ. ಚೆನ್ನಾಗಿ ದೇವಸ್ಥಾನ ಚೆನ್ನಾಗಿದೆಯಾ? ನಾನೇ ಮೇಸ್ತ್ರಿ, ಕರೆಂಟ್ ಇಲ್ಲ ಅಂತ ಮೇಲೆ AC ಬಿಟ್ಟಿನಿ. ಅದ್ರೋ ಮೊನ್ನೆ ಯಾರೋ ಬಂದು ಕರೆಂಟ್ ಫ್ಯಾನ್ ಹಾಕ್ರಿಂದ ಮುಟ್ಟಿ ಭುಜ ಮುಟ್ಟಿ 10 10 ಸಾವಿರ ಹಾಕೊಂಡು ಸುಮ್ಮನದ ಏನಪ್ಪ.
ಅಲ್ಲಿ ಲಗೇಜ್ ಇಟ್ಕೊಂಡು ನಾವು ಅಕ್ಕಿ ಕಾಣ್ತಾ ಬಿಟ್ಟು ಅಲ್ಲಿ ಅನ್ನ ಸಮೃದ್ಧ ದೇವಸ್ಥಾನ ತುಂಬ್ತೀವಿ, ಮೊನ್ನೆ ಪೋಣ ಮೇಲೆ ತುಂಬ್ತೀವಿ, ಜಾಸ್ತಿ ಇಲ್ಲ 40 ಚೀಲ ಅಕ್ಕಿ ತುಂಬ್ತೀವಿ ಶಿರಕ್ ಹೋಗೋಣ ಅಂತೇಳಿ. ಅಲ್ಲಿ 5 ಡೈಪರ್ ಅವೆ. ಇಲ್ಲಿ ಬೇಜಾರ ಸಂಗತಿ ಏನು, ಇನ್ನೂ ಬೇಜಾರ ಬರುತ್ತೆ, ಹೇಳ್ಕೆಬಾರ್ದು, ನಾಚಿಕೆ ಆಗುತ್ತೆ ಹೇಳಕ್ಕೂ. ದೇವಸ್ಥಾನ ಹಿಂಗಡೆ ಲೆಟ್ರಿನ್ ಹೋಗ್ತಾವ ಒಬ್ಲಾರ, ಇದೇ ಫಸ್ಟ್ ಬಂದಿರೋದಂತೆ. ಬೈದ್ರೆ ಆಮೇಲೆ ಸರಿ ಇಲ್ಲ, ಅಲ್ಲಿ ಬೈತಾರೆ ನಮ್ಮನ್ನ. ಪುಣ್ಯ ಸಲಕ್ ಬಂದು ಏನ್ ಹಿಂಗಂತೀರಾ ಅಂತಾರೆ. ಪುಣ್ಯ ಮಾಡಕ್ ಬರೋಪ್ಪ, ಏನಾಗಲ್ಲ, ಪುಣ್ಯ ಬರ್ತದೆ ಆಗಲ್ವಾ? ಒಳಗಡೆ ಲೆಟ್ರಿನ್ ಮಾಡ್ಸಿ ಹೋಗ್ತೀರಾ, ಎಂತ ಪುಣ್ಯ ಅಂತಿದ್ದೀರಿ ನೀವು? ಕೃಷಿ ಪೇಪರ್ ಎಸೆಯೋದು, ಗೋಡಿ ತಂದು ಗೊಣ್ಣೆ ಎಸೆಯೋದು, ಆಹಾ ಏನ್ ನಿಮ್ ಪುಣ್ಯ ಮಾಡಿದಿರಪ್ಪ. ಕರ್ಮ ಮಾಡೋದು ನೀವು ಪುಣ್ಯ ಅಲ್ಲ ಅಲ್ವಾ? ನೋಡಿ, ಅಕ್ಕಪಕ್ಕ ಬೇಲೆ ಹಾಕೊಂಡ್ರ ಅನ್ಕೊಂಡಿರ, ಅವ್ರು ಏನ್ ಬೇಲೆ ಹಾಕಿರ್ಲಿಲ್ಲ, ಚೆನ್ನಾಗೇ ಇದ್ರು ಅವ್ರು. ನಾವು ಚೆನ್ನಾಗೇ ಇದ್ವಿ, ಪಕ್ಕ ಪಕ್ಕ ಮನೆಯವ್ರು, ಮನೆ ಪಕ್ಕ ಪಕ್ಕ ಐತೆ. ಬಂದಾರಲ್ಲ ಪೈಪ್ ಕೇಳೋದು, ಕಾಯಿ ಎಳೆಯೋದು ಮಾಡೋದು. ಇಲ್ಲಿ ನೋಡಿ, ಇದು ನಮ್ಮ ಗುರುಗಳು ಬಹಳ ಜನ ಇದು ಇದಕ್ಕೂ 5 ಜನ ಇದಾರೆ, ನಾವು ಇದು ನಮ್ದಲ್ಲ. ಇಲ್ಲಿ ಬಹಳ ಜನ ಜಾಗ ಬಿಟ್ಟಿದ್ದ ನಮ್ಮ ಗುರುಗಳು ಅವ್ರು, ಕುಶಣ್ಣ ಅಂತೇಳಿ ಬಹಳ ಒಳ್ಳೆ ಮನುಷ್ಯ, ದೇವರಂತ ಮನುಷ್ಯ, ಬಹಳ ಜನ ಬಿಟ್ಟಿದ್ದ. ಬಾಳೆಕಂದ್ ನನಗೆ ಮುರಿದಾಕ್ಬಿಟ್ರು. ಬಾಳೆಕಂದ್ ಮುರಿಯೋದೆ, ಎಲ್ಲದೂ ಕೀಳದೆ, ಎಲ್ಲ ವೈರ್ಲ ಕೀಳದೆ, ಅವ್ರು ಬಿ ಹಾಕೊಂಡ್ರು. ಈ ಇದನ್ನ ಬಿ ಹಾಕೊಂಡು ನೀವು ದೇವಸ್ಥಾನ ಬರಂಗೇ ಇಲ್ಲ. ನಾವೇ ನಿಮಗೆ ಬರ್ರಿನ್ನಲ್ಲ, ಸಾಲ ಮಾಡಿಲ್ಲ, ಸೂಲ ಮಾಡಿಲ್ಲ, ಒಂದು ದುಡ್ಡು ಇಸ್ಕೊಳಲ್ಲ ನಾನು. ಬರಲೇಬೇಡ್ರಿ ನೀವು, ಅವಶ್ಯಕತೆ ಇಲ್ಲ. ಬೇರೆ ಕಡೆ ಬರ್ರಿ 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 ಕರೀತಾರೆ, ಇಷ್ಟು ದುಡ್ಡು ಇಷ್ಟು ದುಡ್ಡು ಅಂತೆ. ನಮ್ಮ ದುಡ್ಡೇ ಇಲ್ಲ, ಬರ್ಬೇಡ್ರಪ್ಪ ಸಾಕು. ನನ್ನ ಸಾಲಿಲ್ಲ, 32,000 ಕಾರು, ಒಂದು ಹಳೆ ಮನೆ. ನಾನೇನು ನೆಮ್ಮದಿ ಒಂದು ಓಮಿನಿ ಕೇಳಿ ನಮ್ಮ ಮನೆಯವರೆಲ್ಲ ಹೋಗ್ರೆ, ನಮ್ಮ ಅಪ್ಪ ಅಮ್ಮ ಹೋಗಿ, ನಮ್ಮ ಇಬ್ಬರು ಮಕ್ಳಿಗೆ ಹೋಗಿ ಸಾಲ ಅಮ್ಮಮ್ಮನ ಒಂದು ವರ್ಷಕ್ಕೆ 20,000 ಅದೇ ಸಾಕು ನಮಗೆ. ನಾವು ಎಣ್ಣೆ ಹೊಡೆಯಲ್ಲ, ಬಿಡಿಸೋದಲ್ಲ, ಮಾಡೋ ಕೆಲಸ ಇದ್ದಾವೆ ಅಲ್ವಾ? ಮೊನ್ನೆ ಯಾರ ಬಂದರೆ ರೋಡ್ ಏನೋ ಪುಣ್ಯಾತ್ಮರು ಯಾರೋ ಬಿಟ್ಟ ಬಿಡಿಸ್ಕೊಂಡಿವಿ ಈಗ ಸದ್ಯಕ್ಕೆ. ರೋಡೇ ಇರಲಿಲ್ಲ, ಇಲ್ಲೇ ಉಟ್ಬಾರ್ದಾರ ನಾವು. ಮೊನ್ನೆ ಕಾರ್ ಗೀಚಾಗುತ್ತಂತೆ, ಮಗು ಹಿಂಗೆ ಬತ್ತೈತೆ, ಈ ಕಡೆ ತಿರ್ಗಿ 10 ರೂಪಾಯಿ ಹಾಕ್ತಾನೆ ಅವ್ರು. ಹೆಂಡತಿ ಕೇಳ್ತಿ ಎಂತ ಇಲ್ಲ ಅಂತ, 10 ರೂಪಾಯಿ ಅಂತಲ್ಲ ಅವಳು, ಈ ಕಡೆ ತಿರ್ಗಿ 10 ರೂಪಾಯಿ ಹಿಂಗೆ ಹಾಕ್ತಾವಳೆ. ದೇವ್ರಿಗೆ ಕಾಣುತ್ತೆ, ನಾ 10 ರೂಪಾಯಿ ಕಳಿಸ್ತೆ, ಸಕ್ಕರೆ ತಿನ್ಕೊಂಡು ಹೋಗು ಅಂದೆ ಅಲ್ವಾ? ಮಾಡಿ ದಾನ ಧರ್ಮ ಮಾಡಿ ಒಳ್ಳೇದಕ್ಕೆ, ಗೊತ್ತಾಯ್ತಾ? ಇನ್ನೂ ಸಹ ಹೇಳ್ತೀನಿ, ಬೈಕ ಬಿಡಿ, ಪ್ರಸಾದ ಮಾಡಿ ಚೆಲ್ಬೇಡಿ, ನೀವು ಏನು ಬೇಕೋ ಚೆಲ್ಬಿಡಿ. ಈ ಬೇಡ ಬಿಟ್ಟೋಗಿ, ನಾ ಬೇರೆ ಕೊಡ್ತೀವಿ, ಕರೆಕ್ಟ್ರಪ್ಪ? ಅನ್ನ ವೇಸ್ಟ್ ಮಾಡಬೇಡಿ ದಯವಿಟ್ಟು, ಆಯ್ತಾ? ಎಲ್ಲ ಹೊಟ್ಟೆ ಊಟ ಮಾಡಿ ಈಗ ಕೊಡ್ತೀನಂತೆ. ಇನ್ನೊಂದು ಸಂಗತಿ, ಯಾರು ಖಾಲಿ ಬೀಳಬಾರ್ದು ಇಲ್ಲಿ, ಯಾಕಂದ್ರೆ ಇದು ನೀವು ಕೂಡ ಅನ್ನ ನಾವು ತಿಂತಾ ಇರೋದು. ನೀವು ನಮ್ಮ ಈ ಅನ್ನ ಕೊಟ್ಟು ಖಾಲಿ ಮಾಡೋಣ ದೊಡ್ಡ ಹಸಿಗೆ ಆಗ್ಬಿಡ್ತದೆ ಅದು. ನಮಗೆ ಮನ್ಸು ತೃಪ್ತಿ ಆಗಲ್ಲ. ಯಾರೇನು ಅನ್ಕೊಂಡ್ರೆ ನಮಗೆ ಬೇಡ. ಆ ಬಿಲ್ಡಪ್ ನೀವು ಬೇರೆ ಖಾಲಿ ದೊಡ್ಡ ದೊಡ್ಡ ಸ್ವಾಮಿಗಳು ಖಾಲಿ ಬೀಳ್ರಿ, ನಮ್ಗೆ ಬೇಜಾರಿಲ್ಲ ಅಲ್ವಣ್ಣ? ನನಗೆ ಬೀಳ್ಬೇಡ್ರಿ. ಮಾತಾಡ್ಬೇಕು ಅಂದ್ರೆ ಆಮೇಲೆ ಬರೀ ಮಾತಾಡ್ತೀನಂತೆ, ಕಾಯ್ಬೇಕು ಅರ್ಜೆಂಟಾ ಅಂತ ಅದ ಕಾದ್ರೆ ಮಾತ್ರ ಬಹುಮಾನ ಹಾಕ್ಬೋದ್ರಾ? ಅಲ್ಲಿ ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ರೆ ಈ ಕಡೆ ಬನ್ನಿ, ಕೊಡ್ತೀನಂತ ಅವರಿಗೆ. ಇನ್ನು ಹ್ಯಾಂಡಿಕ್ಯಾಪ್ ಪೇಷಂಟ್ ಅಂತ ಅನ್ನಂಗಿಲ್ಲ ನಾವು. ಹ್ಯಾಂಡಿಕ್ಯಾಪ್ ಪೇಷಂಟ್ ಅಂತ ಯಾರಿಗಾರು ಬರ್ರಿ ಈ ಕಡೆ ಕೊಡ್ತೀವಿ ಅಂದ್ರೆ ಒಂದು ಅಂಬರುತ್ತೆ ಕಾಲು ನೋವು ಅಂತ ಅಂತಾರೆ, ಬರಬೇಡಿ. ನಿಜವಾದ ಹ್ಯಾಂಡಿ ಅಲ್ಲ, ಅವ್ರು ಬೇಡಮ್ಮ, ಕುಡಿಸಿ ಮೈ ಬಾಮ್ಮ, ಅವ್ರು ಕುಂಡಿಸಿ ಅಂತಾರೆ ಬೇಡ. ಹ್ಯಾಂಡಿಕ್ಯಾಪ್ ನಿಜವಾದ ಹ್ಯಾಂಡಿಕ್ಯಾಪ್ ಪೇಷಂಟ್ ಕುಂಡಿಸಿ, ಯಾವ ಕೂಡ ಒಬ್ರು ಬನ್ನಿ, ನಾವು ಕೊಡ್ತೀವಂತೆ. ಅದೇ ಮಕ್ಕಳು ಎತ್ಕೊಂಡ್ರೆ ಯಾರಿಲ್ಲ ಬಾಮ್ಮ, ನೀವು ಕೊಡ್ತೀನಂತೆ. ಅದನ್ನು ಅತಿರೇಕ ಮಾಡಬಾರ್ದು. ನೋಡಿ, ಈಗ ಸುಮ್ ಸುಮ್ಮನೆ ನಾಲ್ಕಾರು ಯಾರ್ಯಾರು ಎಲ್ಲ ಜನ 12 ಗಂಟೆ ಬರ್ತೀನಿ ನಾನು, ಇನ್ನು ಸ್ವಲ್ಪ ಬರೋದೇ ಇಲ್ಲ ನಾನು. ಬರೀ ಸುಳ್ಳು ಹೇಳ್ತಾರಲ್ಲ, ಖಾರ ಸುಸ್ತಾಗ್ತಾ ನೋಡುವಂತ ಹೋಗಿ ಮನೆ ಇವನ್ನ ನಗಾರಿಕೆ ಬಂದೀವಲ್ಲ, ಅವನು ದಮ್ ಹೊಡಿತವನೆ.